ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -11 ಶ್ಲೋಕ- 46. ಕಿರೀಟನಂ ಗದಿನಂ ಚಕ್ರಹಸ್ತಂ ಇಚ್ಛಾಮಿ ತ್ವಾಂ ದ್ರಷ್ಟುಂ ಅಹಂ ತಥೇವ ತೇನೇವ ರೂಪೇಣ ಚತುರ್ಭುಜೇನ ಸಹಸ್ರಬಾಹೋ ಭವ ವಿಶ್ವಮೂರ್ತೆ. ಅನುವಾದ: ಏ ವಿಶ್ವಮೂರ್ತಿಯೇ, ಸಹಸ್ರಬಾಹುವೇ, ಕಿರೀಟಧಾರಿಯಾಗಿ ಗದೆ, ಚಕ್ರ, ಶಂಖ ಮತ್ತು ಪದ್ಮಗಳನ್ನು ಕೈಗಳಲ್ಲಿ ಹಿಡಿದಿರುವ ನಿನ್ನ ಚತುರ್ಭುಜ ರೂಪವನ್ನು ನಾನು ನೋಡಲು ಬಯಸುತ್ತೇನೆ. ಭಾವಾರ್ಥ: ಬ್ರಹ್ಮಸಂಹಿತೆಯಲ್ಲಿ ರಾಮಾದಿಮೂರ್ತಿ ಸುಕಲಾ ನಿಯಮೇನ ತಿಷ್ಟನ್, ಭಗವಂತನು ನಿರಂತರವಾಗಿ ನೂರಾರು ಮತ್ತು ಸಾವಿರಾರು ರೂಪಗಳಲ್ಲಿ ನೆಲೆಸಿರುತ್ತಾನೆ ಮತ್ತು ರಾಮ, ನರಸಿಂಹ, ನಾರಾಯಣ ಮೊದಲಾದವು ಮುಖ್ಯ ರೂಪಗಳು ಎಂದು ಹೇಳಿದೆ. ಕೃಷ್ಣನೇ ಮೂಲ ದೇವೋತ್ತಮ ಪುರುಷ ಮತ್ತು ಅವನು ತಾತ್ಕಾಲಿಕವಾಗಿ ವಿಶ್ವರೂಪವನ್ನು ಧರಿಸಿದ್ದಾನೆ ಎಂದು ಅರ್ಜುನನಿಗೆ ಗೊತ್ತಿತ್ತು. ಈಗ ಅವನು ದಿವ್ಯ ರೂಪವಾದ ನಾರಾಯಣ ರೂಪವನ್ನು ಕಾಣಬೇಕೆಂದು ಪ್ರಾರ್ಥಿಸುತ್ತಿದ್ದಾನೆ. ಕೃಷ್ಣನು ಮೂಲ ದೇವೋತ್ತಮ ಪರಮಪುರುಷನು ಮತ್ತು ಇತರ ಎಲ್ಲ ರೂಪಗಳಿಗೂ ಅವನೇ ಮೂಲ ಎಂದು ಶ್ರೀಮದ್ ಭಾಗವತದಲ್ಲಿ ಹೇಳಿದೆ. ಈ ಶ್ಲೋಕವು ಸಂದೇಹವಿಲ್ಲದಂತೆ ಈ ಹೇಳಿಕೆಯನ್ನು ಸಿದ್ಧ ಮಾಡಿ ತೋರಿಸುತ್ತದೆ. ಆತನು ತನ್ನ ಸ್ವಾಂಶ ವಿಸ್ತರಣೆಗಳಿಂದ ಭಿನ್ನನಲ್ಲ ಮತ್ತು ತನ್ನ ಅಸಂಖ್ಯಾತ ರೂಪಗಳಲ್ಲಿ ಯಾವ ರೂಪದಲ್ಲಿಯೇ ಆಗಲಿ ಅವನು ದೇವರು. ಈ ಎಲ್ಲ ರೂಪಗಳಲ್ಲಿಯೂ ಆತನು ಯುವಕನಂತೆ ಹೊಸ ಕಳೆಯಿಂದಿರುತ್ತಾನೆ. ಕೃಷ್ಣನನ್ನು ಬಲ್ಲವನು ಐಹಿಕ ಜಗತ್ತಿನ ಕಲ್ಮಶದ ಸೋಂಕಿನಿಂದ ಕೂಡಲೇ ಬಿಡುಗಡೆಯಾಗುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅರ್ಜುನನ ಪ್ರಾರ್ಥನೆ ಕೂಡ ಮುಕ್ತಾಯ ಆಗತ್ತೆ. ಅಂದರೆ ಈ ಶ್ಲೋಕದಲ್ಲಿ ಅಂತಿಮವಾಗಿ ಅರ್ಜುನ ಕೃಷ್ಣನನ್ನ ತನ್ನ ನಾರಾಯಣ ರೂಪವನ್ನ ತೋರಿಸುವಂತ ಕೇಳ್ಕೊಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ವಿಶ್ವಮೂರ್ತಿಯೇ ಸಹಸ್ರಬಾಹುವೇ, ನಿನ್ನ ಅಂದರೆ ಕಿರೀಟಧಾರಿ ಅಂತೇಳಿ ಗದೆ, ಚಕ್ರ, ಶಂಖ ಮತ್ತು ಪದ್ಮಗಳು ನಿನ್ನ ಕೈಗಳಲ್ಲಿ ಇರತ್ತಲ್ಲ, ಆ ನಾರಾಯಣ ರೂಪ ಅಂದರೆ ಚತುರ್ಭುಜ ರೂಪವನ್ನು ನನಗೆ ದಯವಿಟ್ಟು ತೋರಿಸು ಅಂತ ಇಲ್ಲಿ ಬೇಡ್ಕೊಳ್ತಾ ಇದ್ದಾನೆ. ಅದರಲ್ಲಿ ಮುಖ್ಯವಾಗಿ ಭಾವಾರ್ಥದಲ್ಲಿ ಬ್ರಹ್ಮ ಸಂಹಿತೆಯ ಒಂದು ಶ್ಲೋಕವನ್ನ ಅಂದರೆ ಒಂದು ಸಾಲನ್ನ ಮಾತ್ರ ಪ್ರಭುಪಾದರಲ್ಲಿ ಕೊಟ್ಟಿದ್ದಾರೆ. ರಾಮಾದಿಮೂರ್ತಿಷು ಕಲಾ ನಿಯಮೇನ ತಿಷ್ಟನ್ ಅಂದ್ರೆ ಭಗವಂತನ ಅವತಾರಗಳು, ಭಗವಂತನ ವಿಸ್ತರಣೆ ಇರ್ಬೋದು, ಭಗವಂತನ ಸ್ವಾಂಶ ವಿಸ್ತರಣೆಗಳು ಎಷ್ಟಿದೆ ಅಂದ್ರೆ ಅದಕ್ಕೆ ಉದಾಹರಣೆ ಕೊಡೋದಾದ್ರೆ, ನಾವು ಸಮುದ್ರದ ತೀರದಲ್ಲಿ ನಿಂತ್ಕೊಂಡಾಗ ಅಲೆಗಳು ಯಾವ ರೀತಿ ಬರ್ತಾ ಇರತ್ತೆ ಅಂದ್ರೆ ಆ ಅಲೆಗಳನ್ನ ನಮ್ಮ ಕೈಲಿ ಲೆಕ್ಕ ಮಾಡೋಕ್ಕಾಗೋದಿಲ್ಲ. ಅದನ್ನ ಇಲ್ಲಿ ಸಹಸ್ರ ಬಾಹುವೆ ಅಂತ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ ಅರ್ಜುನ. ಅಂದ್ರೆ ಭಗವಂತನಿಗೆ ಎಷ್ಟು ಕೈಗಳಿದೆ, ಎಷ್ಟು ಕಣ್ಗಳಿದೆ ಅಥವಾ ಎಷ್ಟು ತಲೆಗಳಿದೆ ಅಂತ ನಮ್ಮ ಕೈಲಿ ಲೆಕ್ಕ ಮಾಡೋಕ್ಕಾಗೋದಿಲ್ಲ. ಆ ರೀತಿಯಲ್ಲಿ ನಾವು ಸಮುದ್ರದ ತೀರದಲ್ಲಿ ಅಲೆಗಳು ಎಷ್ಟು ಅಲೆಗಳು ಬರ್ತಾ ಇದೆ ಅಂತ ನಾವು ಲೆಕ್ಕ ಹಾಕ್ತಾ ಕೂತ್ಕೊಂಡ್ರೆ ಅದು ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಒಂದಾದ ನಂತರ ಒಂದೊಂದು ಬರ್ತಾನೆ ಇರುತ್ತೆ. ಅದೇ ರೀತಿ ಭಗವಂತನ ಅವತಾರಗಳು, ಭಗವಂತನ ಸ್ವಾಂಶ ವಿಸ್ತರಣೆಗಳು ಎಷ್ಟಿದೆ ಅಂದ್ರೆ ಅಸಂಖ್ಯಾತ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಅರ್ಜುನ ಕೇಳ್ತಾ ಇರ್ತಕ್ಕಂಥದ್ದು ನಾರಾಯಣನ ರೂಪನ ನಾನು ನೋಡ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ ಅಂತ ಇಲ್ಲಿ ಬೇಡ್ತಾ ಇದ್ದಾನೆ. ನಂತರ ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ರಾಮ ಇರ್ಬೋದು, ನರಸಿಂಹ ಇರ್ಬೋದು, ನಾರಾಯಣ ಇರ್ಬೋದು, ಎಲ್ಲರೂ ದೇವೋತ್ತಮ ಪರಮಪುರುಷರು. ಅಂದ್ರೆ ಅವರೆಲ್ಲ ಕೃಷ್ಣನ ವಿಸ್ತರಣೆ ಅನ್ನೋದು ಬಹಳ ಮುಖ್ಯ. ಅದು ಶ್ರೀಮದ್ ಭಾಗವತದ ಒಂದು ಶ್ಲೋಕ ಕೂಡ ಇದೆ, ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತ ಬರುತ್ತೆ. ಅಂದ್ರೆ ಕೃಷ್ಣ ಎಲ್ರಿಗೆ ಕಾರಣ. ಸಂಪ್ರದಾಯದ ಪ್ರಕಾರ ಅಥವಾ ತಾತ್ಕಾಲಿಕವಾಗಿ ಜನರು ನಾಲ್ಕು ಕೈ ಇರ್ತಕ್ಕಂಥ ನಾರಾಯಣನೇ ಎಲ್ರಿಗಿಂತ ದೊಡ್ಡವನು ಅಂತ ಕೆಲವು ಸಂದರ್ಭದಲ್ಲಿ ಮಾತಾಡ್ತಾರೆ. ಆದರೆ ಮೂಲ ದೇವೋತ್ತಮ ಪರಮಪುರುಷನಿಗೆ ದ್ವಿಭುಜ ಅಂದ್ರೆ ಎರಡು ಕೈಗಳಿರ್ತಕ್ಕಂಥ ಕೃಷ್ಣನೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ತಾನೆ. ಅದರಲ್ಲಿ ಕೂಡ ಬ್ರಹ್ಮ ಕೂಡ ಹೇಳ್ತಾನೆ ಸರ್ವ ಕಾರಣ ಕಾರಣ ಅಂತ. ಈಶ್ವರ ಪರಮ ಕೃಷ್ಣ ಸಚ್ಚಿದಾನಂದ ವಿಗ್ರಹ ಅನಾದಿರಾದಿರ್ ಗೋವಿಂದ ಸರ್ವ ಕಾರಣ ಕಾರಣ. ಅಲ್ಲಿ ಕೂಡ ಬ್ರಹ್ಮ ಕೂಡ ಕೃಷ್ಣನ ಹೆಸರನ್ನು ತಗೊಂಡಿದ್ದಾನೆ. ಅಲ್ಲಿ ರಾಮ ಆಗ್ಲಿ, ಬಲರಾಮ ಆಗ್ಲಿ, ಕೋದಂಡರಾಮ ಆಗ್ಲಿ, ನರಸಿಂಹ ಆಗ್ಲಿ, ನಾರಾಯಣ ಆಗ್ಲಿ ಅನ್ನೋ ಹೆಸರನ್ನ ಉಚ್ಚಾರಣೆ ಮಾಡಿಲ್ಲ. ಅದನ್ನ ಕೂಡ ಇಲ್ಲಿ ಪ್ರಭುಪಾದರು ಶ್ರೀಮದ್ ಭಾಗವತದಲ್ಲಿ ಕೂಡ ಕೃಷ್ಣನು ಮೂಲ ದೇವೋತ್ತಮ ಪರಮಪುರುಷನು ಮತ್ತು ಇತರ ಎಲ್ಲ ರೂಪಗಳಿಗೂ ಅವನೇ ಮೂಲ. ಕೃಷ್ಣನಿಂದ ಬರ್ತಕ್ಕಂಥ ಎಲ್ಲ ರೂಪಗಳನ್ನ ನಾವು ನೋಡಿದೀವಲ್ಲ, ನಾರಾಯಣ ಇರ್ಬೋದು ಅಥವಾ ಸಂಕರ್ಷಣ ಇರ್ಬೋದು, ಪ್ರದ್ಯುಮ್ನ ಇರ್ಬೋದು, ವಾಸುದೇವ ಇರ್ಬೋದು, ಬಲರಾಮ ಇರ್ಬೋದು, ನೀನು ವಾಮನ ಇರ್ಬೋದು, ಸಾಕಷ್ಟು ರೂಪಗಳನ್ನ ಭಗವಂತ ತಗೊಳ್ತಾನೆ ಅಂದ್ರೆ, ಅವತಾರ ತಾಳಿದಾನೆ ಅಂದ್ರೆ ಅದೆಲ್ಲದಕ್ಕೂ ಕಾರಣ ಅಂದ್ರೆ ಎಲ್ಲ ರೂಪಗಳು ಸ್ವಯಂ ಕೃಷ್ಣನಿಂದ ಬರ್ತಕ್ಕಂಥದ್ದು, ಕೃಷ್ಣನೇ ಮೂಲ ಕಾರಣ ಅಂತ ಯಾರು ತಿಳ್ಕೊಳ್ತಾರೋ ಅವರು ಈ ಜಗತ್ತಿನಿಂದ ಅಂದ್ರೆ ಈ ಜಗತ್ತಿನ ಕಲ್ಮಶದ ಸೋಂಕಿನಿಂದ ಕೂಡಲೇ ಬಿಡುಗಡೆಯಾಗುತ್ತಾರೆ ಅಂತ ಇಲ್ಲಿ ಪ್ರಭುಪಾದರು ಭಾವಾರ್ಥನ ಮುಕ್ತಾಯ ಮಾಡೋ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದು ಬಹಳ ಮುಖ್ಯ ನಮಗೆ. ಯಾಕಂದ್ರೆ ಭಗವದ್ಗೀತೆ ಕೂಡ 4ನೇ ಅಧ್ಯಾಯದ 9ನೇ ಶ್ಲೋಕದಲ್ಲಿ ನಾವು ನೋಡಿದ್ವಿ, ಜನ್ಮ ಕರ್ಮ ಚಾಮಿ ದಿವ್ಯಂ ಅಂತ ಏನು ಭಗವಂತ ಹೇಳ್ತಾ ಇದ್ದಾನೆ. ಭಗವಂತನ ಪಾರ್ಟಿಸಿಪೇಷನ್ ಯಾವ ರೀತಿ ಇರತ್ತೆ ಅಂದ್ರೆ, ಆ ಥರ ಈ ಲೋಕಕ್ಕೆ ಬರೋದು, ಆತನ ಕಾರ್ಯಚಟುವಟಿಕೆಗಳು ನಾವು ಯಾವ ರೀತಿ ಅದನ್ನು ಒಪ್ಕೊಳ್ತೀವಿ ಅದ್ರ ಮೇಲೆ ನಮ್ಮ ಜೀವನದ ಅಂತಿಮ ಯಾತ್ರೆ ಕೂಡ ನಮಗೆ ಸಹಾಯ ಮಾಡುತ್ತೆ. ಅಂದ್ರೆ ಭಗವಂತನ ರೂಪ ಇರ್ಬೋದು, ಭಗವಂತನ ಕಾರ್ಯಚಟುವಟಿಕೆಗಳಿರ್ಬೋದು, ಭಗವಂತನ ಲೀಲೆಗಳಿರ್ಬೋದು, ಭಗವಂತನ ಲೋಕ ಇರ್ಬೋದು, ಭಗವಂತನ ಧಾಮ ಏನೆಲ್ಲ ಇದೆ ಅದೆಲ್ಲ ನಿಜ, ಅದೆಲ್ಲ ಸತ್ಯ ಅಂತ ಯಾರು ತಿಳ್ಕೊಳ್ತಾರೆ ಅವ್ರಿಗೆ ಈ ಲೋಕದಲ್ಲಿ ಅಂದ್ರೆ ಇದೇ ಅಂತಿಮ ಯಾತ್ರೆ ಆಗತ್ತೆ. ಅಂದ್ರೆ ಈ ಲೋಕದಿಂದ ಅವ್ರಿಗೆ ಏನು ವರ್ಗಾವಣೆ ಆಗೋದಕ್ಕೆ ಬಹಳ ಸುಲಭ ಆಗತ್ತೆ. ಅದು ಕೂಡ ಭಗವಂತನೇ ಹೇಳಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ಭಾವಾರ್ಥನ ಮುಕ್ತಾಯ ಮಾಡೋ ಸಂದರ್ಭದಲ್ಲಿ ಯಾರು ಕೃಷ್ಣನನ್ನು ಬಲ್ಲವನು ಐಹಿಕ ಜಗತ್ತಿನ ಕಲ್ಮಸದ ಸೋಂಕಿನಿಂದ ಕೂಡಲೇ ಬಿಡುಗಡೆಯಾಗುತ್ತಾನೆ ಅಂತ ಇಲ್ಲಿ ಹೇಳಿದ್ದಾರೆ. ಆದ ಕಾರಣ ನಾವು ಇಲ್ಲಿವರೆಗೂ ಏನು ಅರ್ಜುನನ ಪ್ರಾರ್ಥನೆಯನ್ನು ನಾವು ತಿಳ್ಕೊಂಡ್ವಿ. ಅದರಲ್ಲೂ ಮುಖ್ಯವಾಗಿ ಕೃಷ್ಣನ ರೂಪ ಯಾವ ರೀತಿ ಇದೆ, ನಂತರ ನಾರಾಯಣನ ರೂಪ ಯಾವ ರೀತಿ ಇರುತ್ತೆ, 4 ಭುಜಗಳಲ್ಲಿ ಏನೆಲ್ಲ ಭಗವಂತ ಆಯುಧಗಳನ್ನು ಧರಿಸಿರ್ತಾನೆ, ನಂತರ ವೈಕುಂಠ ಯಾವ ರೀತಿ ಇದೆ, ಗೋಲೋಕ ಬೃಂದಾವನ ಯಾವ ರೀತಿ ಇದೆ, ಅದೆಲ್ಲ ನಾವು ಬ್ರಹ್ಮ ಸಂಹಿತೆ ಅನ್ನೋ ಗ್ರಂಥದಲ್ಲಿ ಅಂದರೆ ಬ್ರಹ್ಮನ ಪ್ರಾರ್ಥನೆಯಲ್ಲಿ ನಾವು ನೋಡ್ಬೋದು. ಭಗವಂತನ ಲೋಕಗಳು ಯಾವ ರೀತಿ ಇದೆ, ಎಷ್ಟು ವಿಶಾಲವಾಗಿದೆ, ಎಷ್ಟೊಂದು ಸೌಂದರ್ಯವಾಗಿರುತ್ತೆ, ಅದೆಲ್ಲ ದಿವ್ಯವಾದದ್ದು. ಅಂದರೆ ನಾವಿರ್ತಕ್ಕಂಥ ಈ ಐಹಿಕ ಪ್ರಪಂಚ ಏನಿದೆ ಅಂದರೆ ಇದು ನಾಶ ಆಗಂಥದ್ದು, ಇಲ್ಲಿ ಕೇವಲ ದುಃಖನೇ ಇದೆ ಅಂತ ಭಗವಂತನೇ ಹೇಳಿದ್ದಾನೆ. ಯಾಕಂದರೆ ಭಗವಂತನೇ ನಿರ್ಮಾಣ ಮಾಡಿರೋದು, ಭಗವಂತನೇ ಡೈರೆಕ್ಟರ್ ಆಗಿರೋದ್ರಿಂದ ಡೈರೆಕ್ಟರ್ ಏನು ಹೇಳ್ತಾರೆ ಆ ಮಾತನ್ನು ನಾವು ಕೇಳಬೇಕು. ಅದೇ ರೀತಿ ನಾವಿರ್ತಕ್ಕಂಥ ಲೋಕ ಇದು ಶಾಶ್ವತವಾದದ್ದಲ್ಲ, ಇದು ಕೇವಲ ದುಃಖ ತರಂತ ಇರ್ತಕ್ಕಂಥ ಲೋಕ ಅಂತ ಎಲ್ರಿಗೂ ಅನುಭವ ಆಗಿರುತ್ತೆ. ಆದರೆ ಎಲ್ಲರೂ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಏನೇ ನಾವು ಅಡ್ಜಸ್ಟ್ ಮಾಡಿಕೊಂಡ್ರು ಕೂಡ ಇಲ್ಲಿ ಕೊನೆಯಲ್ಲಿ ನಮಗೆ ಡೆತ್ ಅನ್ನೋದು ನಾವು ಫೇಸ್ ಮಾಡಲೇಬೇಕಾಗತ್ತೆ. ಅಂದರೆ ಅದಕ್ಕೆ ಮುಂಚೆ ಜನ್ಮ, ಮೃತ್ಯು, ಜರಾವ್ಯಾಧಿ, ದುಃಖ, ದೋಷ, ಅನುದರ್ಶನವಂತ ಏನು ಭಗವಂತ ಹೇಳಿದ್ದಾನೆ, ಅದೇ ರೀತಿ ಇಲ್ಲಿ ನಮಗೆ ವೃದ್ಧಾಪ್ಯ ಕೂಡ ನಮಗೆ ಎಷ್ಟು ತೊಂದರೆ ಕೊಡತ್ತೆ, ನಂತರ ಕೊನೆಯಲ್ಲಿ ನಮ್ಮ ಸಾವು ನಮ್ಮನ್ನು ಎಷ್ಟು ರೀತಿ ಬಾಧೆ ಕೊಡತ್ತೆ ಅಂತ ನಾವು ಶಾಸ್ತ್ರದಿಂದ ನಾವು ತಿಳ್ಕೊಂಡಿದ್ದೀವಿ. ಆದ ಕಾರಣ ಈ ಜಗತ್ತನ್ನು ಬಿಟ್ಟು, ಅಂದರೆ ಈ ಲೋಕದಿಂದ ನಮಗೆ ಮುಕ್ತಿ ಸಿಗಬೇಕಾದ್ರೆ ಅಥವಾ ಈ ಲೋಕವನ್ನು ತ್ಯಜಿಸಬೇಕಾದ್ರೆ ನಾವು ಕೃಷ್ಣನನ್ನ ದೇವೋತ್ತಮ ಪರಮಪುರುಷ, ನಂತರ ಭಗವಂತನಿಂದ ಬರ್ತಕ್ಕಂಥ ಬೇರೆ ರೂಪಗಳು, ಅದು ನಾರಾಯಣ ಇರ್ಬೋದು, ನರಸಿಂಹ ಇರ್ಬೋದು, ವರಾಹ ಇರ್ಬೋದು, ವಾಮನ ಇರ್ಬೋದು, ಏನೇ ರೂಪಗಳಿಗೂ ಮೂಲ ಕಾರಣ ಕೃಷ್ಣ ಅಂತ ನಾವು ತಿಳ್ಕೊಂಡಾಗ ನಾವು ಖಂಡಿತ ಈ ಐಹಿಕ ಪ್ರಪಂಚದಲ್ಲಿ ಇದ್ದು ನಾವು ಸಂತೋಷವಾಗಿ ಈ ದೇಹನ ತ್ಯಾಗ ಮಾಡಿದ ನಂತರ ಭಗವದ್ಧಾಮಕ್ಕೆ ಹೋಗೋದಕ್ಕೆ ನಮಗೆ ಒಂದು ಅರ್ಹತೆ ಸಿಗತ್ತೆ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ಇಲ್ಲಿರ್ತಕ್ಕಂಥ ಭಾವಾರ್ಥದಲ್ಲಿ ಅದರಲ್ಲೂ ಮುಖ್ಯವಾಗಿ ತಾತ್ಕಾಲಿಕವಾಗಿ vishvaroopa ವನ್ನು ಧರಿಸಿದ್ದಾರೆ ಅನ್ನೋದನ್ನು ಕೂಡ ಭಾವಾರ್ಥದಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ.
ಮುಕ್ತಾಯ ಅಂತ ನಾವು ತಿಳ್ಕೊಂಡಿದ್ವಿ. ನಂತರ ಇದಕ್ಕೆ ಪ್ರತ್ಯುತ್ತರವಾಗಿ ಅಂದರೆ ಏನೆಲ್ಲ ಅರ್ಜುನ ಇಷ್ಟೊತ್ತು ಅಂದರೆ ಇಷ್ಟೊಂದು ಶ್ಲೋಕದಲ್ಲಿ ಕೃಷ್ಣನ ಬಗ್ಗೆ ವರ್ಣನೆ ಮಾಡ್ದ, ನಂತರ ಕೃಷ್ಣ ಯಾವ ರೀತಿ ಅರ್ಜುನನಿಗೆ ಅರ್ಜುನನ ಪ್ರಾರ್ಥನೆನ ಕೇಳಿದ ನಂತರ ಕೃಷ್ಣನ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅದನ್ನು ನಾವು ಮುಂದಿನ ಶ್ಲೋಕಗಳಲ್ಲಿ ಅಂದರೆ 47ನೇ ಶ್ಲೋಕದಲ್ಲಿ ಕೃಷ್ಣ ಮಾತಾಡೋದನ್ನು ನಾವು ಕೇಳೋಣ. ಅದನ್ನು ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.